ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಕಲ್ಲೇಪುರ ಗ್ರಾಮ ಪಂಚಾಯತಿಯಲ್ಲಿ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಹಮ್ಮಿಕೊಳ್ಳಲಾಯಿತು. ಕಲ್ಲೇದೇವಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಶ್ರೀಮತಿ ವಸಂತಕುಮಾರಿ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕಲ್ಲೇಪುರ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾದ ಶ್ರೀಮತಿ ಶ್ರುತಿ, ನೋಡಲ್ ಅಧಿಕಾರಿಗಳಾದ ಮಂಜಣ್ಣ, PDO Jayappa, ಅಧ್ಯಕ್ಷರ ಪತಿಯವರಾದ ತಿಪ್ಪೇಸ್ವಾಮಿ, ಸಾಮಾಜಿಕ ಪರಿಶೋಧನಾ ತಾಲೂಕು ಸಂಪನ್ಮೂಲ ವ್ಯಕ್ತಿಗಳಾದ ಗಿರೀಶ್, ಗ್ರಾಮ ಪಂಚಾಯತಿ ಸದಸ್ಯರಾದ ಬಡಯ್ಯ, ಶ್ರೀಮತಿ ಚಂದ್ರಮ್ಮ, ಶ್ರೀಮತಿ ನಾಗಮ್ಮ, ಶ್ರೀಮತಿ ವಿಮಲಾಕ್ಷಿ, ಶಿವಣ್ಣ, ಅಜ್ಜಯ್ಯ, ಚೆನ್ನಕೇಶವ ಇನ್ನು ಮುಂತಾದ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ನೋಡಲ್ ಅಧಿಕಾರಿಗಳಾದ ಅಕ್ಷರದಾಸೋಹ ಸಹಾಯಕ ನಿರ್ದೇಶಕರಾದ ಮಂಜಣ್ಣರವರು ಸಾಮಾಜಿಕ ಪರಿಶೋಧನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಯೋಜನೆಗಳನ್ನು ಕೊಡ್ತಾ ಇದೆ. ಆ ಕೊಟ್ಟಿರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತು PDO ಎಲ್ಲ ಲೆಕ್ಕಾಧಿಕ ಎಲ್ಲ ಮಾಡ್ಕೊಂಡು ಕಾಮಗಾರಿಗಳನ್ನು ಮಾಡಿರ್ತಾರೆ. ಆದರೂ ಕೂಡ ಎಲ್ಲ ಗ್ರಾಮಸ್ಥರಿಗೆ ಅದು ಕುಲಂಕುಷವಾಗಿ ಆಗಿದೆಯಾ ಇಲ್ವಾ ಅಂತಕ್ಕಂಥದ್ದು ಸಮಗ್ರವಾಗಿ ಚರ್ಚೆ ಮಾಡ್ತಕ್ಕಂಥದ್ದು ಇದರ ಉದ್ದೇಶ ಆಗಿದೆ. ಇದಕ್ಕೆ ವ್ಯವಸ್ಥಿತವಾಗಿ ಸುಮಾರು 4 ದಿನಗಳ ಕಾಲ ಗಿರೀಶ್ ಸಾಮಾಜಿಕ ಲೆಕ್ಕ ಪರಿಶೋಧನಾ ತಾಲೂಕು ನೋಡಲ್ ಅಧಿಕಾರಿಗಳು ವ್ಯವಸ್ಥಿತವಾಗಿ ಅದನ್ನ ಒಳಗಿರ್ತಕ್ಕಂಥ ಕಾಮಗಾರಿಗಳು ಏನಾಗಿದೆ, ಎಷ್ಟು ಖರ್ಚಾಗಿದೆ, ಏನೇನು ಆಗಬೇಕಾಗಿತ್ತು, ಯಾಕಾಗಿಲ್ಲ, ಏನೇನು ಅಬ್ಜೆಕ್ಷನ್ ಇದೆ ಅಂತಕ್ಕಂಥ ವಿವರವಾಗಿ ನೋಡಿದ್ದಾರೆ ಅವರು. ನೋಡಿದಾಗ ಕೆಲವೊಂದು ನ್ಯೂನತೆಗಳನ್ನು ಕೂಡ ಹೇಳಿದ್ದಾರೆ. ಆಮೇಲೆ ಕೆಲವು ಓದಿ ಹೇಳಿದ್ದಾರೆ. ಎಲ್ಲ ನೀವು ಆಗಿದೆಯಾ ಕಾಮಗಾರಿಗಳು ಇಲ್ವಾ ಅಂತಕ್ಕಂಥದ್ದನ್ನು ಕೂಡ ಹೇಳ್ಬೇಕಾಗಿತ್ತು. ಹೇಳಿಲ್ಲ ಅಂತಕ್ಕಂಥ ಗೊತ್ತಾಗಿದೆ. ಸಾಮಾನ್ಯವಾಗಿ ಎಲ್ಲ ಚೆನ್ನಾಗಿ ಕಾಮಗಾರಿಗಳು ಆಗಿರುತ್ತೆ ಅಂತೇಳಿ ಅರ್ಥ ಆಗ್ತದೆ. ಯಾಕಂದ್ರೆ ಅವರೆಲ್ಲ ಪರಿಶೀಲನೆ ಮಾಡಿದ್ದಾರೆ. ಪರಿಶೀಲನೆ ಮಾಡಿದಾಗ ಆಗಿದೆ. ಎಲ್ಲ ಜನರ ಸಮೂಹದಲ್ಲಿ ಆ ಕಾಮಗಾರಿಗಳನ್ನು ಕೂಡ ಎಷ್ಟು ಖರ್ಚಾಗಿತ್ತು, ಮಾನವ ಸಂಪನ್ಮೂಲ ದಿನಗಳು ಎಷ್ಟು, ಏನಾಗಬೇಕಾಗಿತ್ತು ಎಲ್ಲನೂ ಕೂಡ ಹೇಳಿದ್ದಾರೆ. ಅದಕ್ಕೆ ಯಾವುದೂ ಅಬ್ಜೆಕ್ಷನ್ ಇಲ್ಲ ಅಂತೇಳಿ ಅಂದ್ಕೊಂಡಿದ್ವಿ. ಮತ್ತೆ 15ನೇ ಹಣಕಾಸು ಯೋಜನೆಯಲ್ಲಿ ಇರ್ತಕ್ಕಂಥ ಸಾಕಷ್ಟು ಕಾಮಗಾರಿಗಳು ನಡೀತವೆ. ಅದರಲ್ಲಿ ನೀರಿನ ಸೌಲಭ್ಯಗಳಿರ್ಬೋದು, ಚರಂಡಿ ಸ್ವಚ್ಛತೆ ಇರ್ಬೋದು, ಮತ್ತೆ ಬೇರೆ ಬೇರೆ ಯೋಜನೆಗಳನ್ನು ಮಾಡ್ತಾರೆ. ಇನ್ನೂ ಕೆಲವು ಆಗಬೇಕಾಗಿತ್ತು ಅಂತೇಳಿ ಕೂಡ ಹೇಳಿದ್ರೆ ಆಗ್ತಕ್ಕಂಥ ಕಾಮಗಾರಿಗಳನ್ನು ಸೇರಿಸಿ ಪಂಚಾಯತಿಗೆ ಮನವಿ ಕೊಡಬೇಕು. ಎಲ್ಲೆಲ್ಲ ಆಗಬೇಕಾಗಿದೆ ಅದೆಲ್ಲ ಅವರು ಚರ್ಚಿಸಿ ಆಗದೇ ಇರೋ ಕಾಮಗಾರಿಗಳನ್ನು ಮುಂದೆ ಆಗಲಿಕ್ಕೆ ಸೂಚನೆ ಮಾಡ್ತಾರೆ. ಆಮೇಲೆ ಶಾಲೆಗೂ ಸಂಬಂಧಿಸಿದಂತೆ ಅಲ್ಲಿ ಜಿಲ್ಲಾಧಿಕಾರಿಗಳ ಒಂದು DDP ಮೀಟಿಂಗ್ನಲ್ಲಿ ಹೋದಾಗ ಹೇಳಿದ್ರು ಅವರು, DDP sir ಅವರು, ಒಂದು ಉಚ್ಚಂಗಿಪುರ ಶಾಲೆಯಲ್ಲಿ ಅತ್ಯಾಧುನಿಕ ಶಾಲೆಯನ್ನು ಮಾಡಿದ್ದಾರೆ ರವಿಕುಮಾರ್ ಅವರ ಅನುದಾನದಲ್ಲಿ. ಇನ್ನೊಂದು ಸಹಿತ ಉಚ್ಚಂಗಿಪುರಕ್ಕೆ ಕೊಡಿ ಅಂತೇಳಿ ಹೇಳಿದ್ದಾರೆ ರವಿಕುಮಾರ್ ಅಂತೇಳಿ MLC ಅವರು. ಅದಕ್ಕೆ ಅದನ್ನ ಬದಲಾಯಿಸಿ ಕಲ್ಲದೇವರಪುರ ಶಾಲೆಗೆ ಕೊಡಿ ಅಂತೇಳಿ BOಗೂ ಕೂಡ ಹೇಳಿದ್ದಾರೆ. ಯಾಕಂದ್ರೆ ಅವಾಗಲೇ ಹೇಳಿದ್ರು, ನಾನು ಕೂಡ ಹೋಗಿದ್ದೆ ಅಲ್ಲಿ ಮೀಟಿಂಗ್ನಲ್ಲಿ. ಒಂದೇ ಊರಿಗೆ ಮತ್ತೆ ಮತ್ತೆ ಪದೇ ಪದೇ ಇದು ಮಾಡೋದು ಬೇಡ, ಕಲ್ಲೇದೇವರಪುರಕ್ಕೆ ಅಲ್ಲಿ ಅಗತ್ಯ ಇದೆ, ಅಲ್ಲಿಗೆ ಬದಲಾಯಿಸ್ಕೊಡಿ. ಅಲ್ಲಿ ಕಲ್ಲೇದೇವರಪುರದಲ್ಲೇ ಮಾಡಲ್ಲ ಮಾದರಿ ಆಗಿರ್ತಕ್ಕಂಥ ಶಾಲೆ ಆಗಲಿ ಅಂದ್ರೆ ಅನುದಾನ ಸಾಕಷ್ಟು ಅವರು ಹಾಕಿದ್ದಾರೆ. ಅದೇ MLC ಹಾಕಿರ್ತಕ್ಕಂಥ ಅನುದಾನವನ್ನು ಕಲ್ಲೇದೇವರಪುರ ಕೊಡಿ ಅಂತೇಳಿ ಕೂಡ ಹೇಳಿದ್ದಾರೆ. ಅದು ಕೂಡ BO ಹತ್ರ ಮತ್ತೆ ಚರ್ಚೆ ಮಾಡ್ತೀನಿ ನಾನು. ಇಲ್ಲೇ ಆಗುತ್ತೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಇನ್ನು ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಿಸಿದಂತೆ ಇವಾಗಲೇ ಅಧ್ಯಕ್ಷರು ಮತ್ತೆ ಬಡಣ ಸದಸ್ಯರು ಕೂಡ ಹೇಳಿದ್ದಾರೆ, ಪಾರದರ್ಶಕವಾಗಿ ನಡೀತಾ ಇದೆ, ಏನು ಅನುಮಾನ ಏನಿಲ್ಲ. ಯಾಕಂದ್ರೆ ಎಲ್ಲ ಯಾರು ಲೇಬರ್ ಕೆಲಸ ಮಾಡ್ತಾರೋ ಅವರ ಖಾತೆಗಳಿಗೆ ಸೇರುತ್ತೆ, ಎಲ್ಲ ವ್ಯವಸ್ಥಿತವಾಗಿ ಸೇರ್ತಾ ಇದೆ, ಅದ್ರಾಗ ಎರಡು ಮಾತೇನಿಲ್ಲ. ಯಾಕಂದ್ರೆ ಎಲ್ಲೆಲ್ಲಿ ಕೆಲಸಗಳು ಬೇಕಾಗಿದೆ ಅದನ್ನ ಸೇರಿಸ್ಕೊಂಡು ಮಾಡ್ತಕ್ಕಂಥದ್ದು ಜನಗಳು ಎಲ್ಲ ಸೇರ್ಕೊಂಡು ಹೆಚ್ಚು ಹೆಚ್ಚು ಮಾಡ್ಕೋಬೇಕು. ಸಾಕಷ್ಟು ಕಾಮಗಾರಿಗಳನ್ನ ಮಾಡ್ಬೋದು. ಇನ್ನು ಗಿರೀಶ್ರವರು ಹೇಳಿದ್ರು ಅದು ಏನಂದ್ರೆ ಹೆಚ್ಚು ಹೆಚ್ಚಿನ ಆಗ್ಬೇಕಾಗಿತ್ತು. ಉದ್ಯೋಗ ಖಾತ್ರಿ ಅನುದಾನ ಇದೆ, ಆದ್ರೆ ಕೆಲಸ ಮಾಡ್ತಕ್ಕಂಥದ್ದು ಕಡಿಮೆ ಆಗಿದೆ. ಕಾರಣ ಏನಂದ್ರೆ ಕೆಲಸ ಮಾಡ್ತಕ್ಕಂಥವ್ರು ಮುಂದೆ ಬರ್ತಾ ಇಲ್ಲ. ಹೆಚ್ಚು ಹೆಚ್ಚು ಅಂದ್ರೆ ಅನುದಾನಕ್ಕೇನು ಕೊರತೆ ಇಲ್ಲ. NREG ವರ್ಕ್ನಲ್ಲಿ ಸಾಕಷ್ಟು ಸೆಂಟ್ರಲ್ ಗೌರ್ಮೆಂಟ್ನಿಂದ ಅನುದಾನ ಹಾಕಿದ್ದಾರೆ, ಆದರೆ ಕೆಲಸ ಆದಂಗೆಲ್ಲ ಅನುದಾನ ಬಿಡುಗಡೆ ಆಗುತ್ತೆ. ಜಾಸ್ತಿ ವರ್ಕ್ ಆಗಿಲ್ಲ, ಅನುದಾನ ಜಾಸ್ತಿ ಬಿಡುಗಡೆ ಆಗಿಲ್ಲ ಗ್ರಾಮ ಪಂಚಾಯತಿಗೆ ಅಂತೇಳಿ ಆಗ್ತಾ ಇದೆ. ಅದಕ್ಕೆ ಬೇಕಾದಷ್ಟು NREGನಲ್ಲಿ ಬಿಡುಗಡೆ ಆಗುತ್ತೆ. ಅದು ಏನ್ ಮಾಡ್ಬೇಕಂದ್ರೆ ಹೆಚ್ಚು ಹೆಚ್ಚು ಕಾಮಗಾರಿಗಳನ್ನ, ಕೆಲಸಗಳನ್ನ ಆಕ್ಷನ್ ಪ್ಲಾನ್ ನಲ್ಲಿ ಸೇರಿಸ್ಕೊಂಡು ಹೆಚ್ಚು ಹೆಚ್ಚಾಗಿ ಮಾಡಬಹುದು. ಅವೆಲ್ಲನೂ ಕೂಡ ಮಾಡಬೇಕು. ಇನ್ನು ಯಾವುದೇ ಅಬ್ಜೆಕ್ಷನ್ ಇಲ್ಲ ಅಂತೇಳಿ ಅಂದ್ಕೊಂಡಿದ್ವಿ. ಕೆಲವು ಅಬ್ಜೆಕ್ಷನ್ ನಲ್ಲಿ ಒಂದು ತೆರಿಗೆ, ಆದಾಯ ತೆರಿಗೆಯನ್ನ ಸರ್ಕಾರ ಕಟ್ಟಿಲ್ಲ ಅಂತೇಳಿ, ಅಂದ್ರೆ ಅವರ PDO ಅವರ ಲಾಗಿನ್ ನಲ್ಲಿ ಇದೆ. ಅದ ಏನು ಅಬ್ಜೆಕ್ಷನ್ ಹಾಕಿದಾರೆ ಗಿರೀಶ್ ರವರು, ಯಾವ ಕಾಮಗಾರಿಗಳಿಗೆ ಟ್ಯಾಕ್ಸ್ ಅನ್ನ ಕಟ್ಟಿಲ್ಲ, ಅದನ್ನ ಕಟ್ತಕ್ಕಂಥ ಒಂದು ಕ್ರಮವನ್ನು PDO ಅವರು ಮಾಡ್ತಾರೆ. ಅದಕ್ಕೆ ಏನು ಸಮಸ್ಯೆ ಇಲ್ಲ. ಇನ್ನು ಎಲ್ಲನೂ ಕೂಡ ಕಾಮಗಾರಿಗಳಾಗಿರ್ತಕ್ಕಂಥದ್ದು ಎಲ್ಲ ಸಾರ್ವಜನಿಕರಿಗೆ ಎಲ್ಲ ಸೇರಿದೆ ಅಂತಕ್ಕಂಥದ್ದು ಕೂಡ ಆಗ್ತಾ ಇದೆ. ಏನು ಅಬ್ಜೆಕ್ಷನ್ ಎಲ್ಲ ಚೆನ್ನಾಗಿ, ಯಾಕಂದ್ರೆ ಯಾವುದೇ ಕೊಂದು ಕೊರತೆ ಇಲ್ಲ, ಚೆನ್ನಾಗಿ ವ್ಯವಸ್ಥಿತವಾಗಿ ನಡೆದಿದೆ ಅಂತೇಳಿ ಅಂದ್ಕೊಂಡಿದ್ವಿ. ಇನ್ನು ಏನಾದರೂ ಅಬ್ಜೆಕ್ಷನ್ ಇದ್ರೆ ಮತ್ತೇನಾದ್ರೂ ಇದ್ರೆ ಸಾರ್ವಜನಿಕರು ಗ್ರಾಮಸ್ಥರು ಹೇಳಿ ಅದನ್ನ ಮುಂದಿನ ಕ್ರಮಕ್ಕೆ ಬರೆಯೋಣ.